ಅಣ್ಣ ಅಣ್ಣ.
ಸಹೋದರ.
ಕೃಷ್ಣನ ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾರ್ಥಾ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಆಗ್ರಾಜ, ಆ ಮುರಾರಿ ನನಗೆ ವೈರಿ, ಆ ಮುರಾರಿ ನನಗೆ ವೈರಿ, ಭೂಮಿ ತಾತನೆ ಲಾಲಿಸಿ ಕೇಳು, ಭೂಮಿ ತಾತನೆ ಲಾಲಿಸಿ ಕೇಳು. ಕಳ್ಳ ಕೃಷ್ಣನ ಹಲ್ಲನ್ನು ಮುರಿದು, ಕಳ್ಳ ಕೃಷ್ಣನ ಹಲ್ಲನ್ನು ಮುರಿದು, ಹಲ್ಲನ್ನು ಮುರಿದು ಸಲ್ಲನ್ನು ಅಡಗಿವೆ. ಆಗ್ರಜ.
ಸಹೋದರ.
ಹಲ್ಲನ್ನು ಮುರಿದು ಸಲ್ಲನ್ನು ಅಡಗಿ, ಪಡಪಡ ಬಿಡು ಬಿಡು ವಯ್ಯಾರವ, ಪಡಪಡ ಬಿಡು ಬಿಡು ವಯ್ಯಾರವ, ಆ ಮುರಾರಿ ನನಗೆ ವೈರಿ, ಭೂಮಿ ಭೂಮಿ ತಾತನೆ ಲಾಲಿಸಿ ಕೇಳು, ಭೂಮಿ ತಾತನೆ ಲಾಲಿಸಿ ಕೇಳು, ಭೂಮಿ ತಾತನೆ ಲಾಲಿಸಿ ಕೇಳು. ಆಗ್ರಜ, ಆದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆದರಿದ ವಿದುರನ ಮನೆಯನ್ನು ಆಶ್ರಯಿಸುವನಂತೆ. ಎಷ್ಟಂದವ ಹೇಳವಣ್ಣ, ಎಷ್ಟಂದವ ಹೇಳನು.
ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವೆನು. ನೀನು ಚಿಂತಿಸಬೇಡ, ನಡೆ ಸಹೋದರ.
ಸತ್ಕಾರವಂತೆ ಸತ್ಕಾರ. ಆಗ್ರಜ.
ಸಹೋದರ.
ದುರಾತ್ಮರಂದ ಮದನರನ್ನು ಮದವ ಮುರಿವೆ ನಿಕ್ಷಣ, ದುರಾತ್ಮರಂದ ಮದನರನ್ನು ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಕೊಲ್ಲಿ ಪಾಂಡರನ್ನು ನಾನು ಶಿರವ ಕಡಿದು ಬರುವೆನೋ. ರಾಜ, ಕೊಲ್ಲಿ ಪಾಂಡರನ್ನು ನಾನು ಶಿರವ ಕಡಿದು ಬರುವೆನೋ, ಶಿರವ ಕಡಿದು ಬರುವೆನೋ, ಶಿರವ ಕಡಿದು ಬರುವೆನೋ.
ಸಹೋದರ.
ದುರಾತ್ಮರಂದ ಮದಂದರನ್ನು ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ. ಆರಾಜ, ಈ ಸಂಧಿಯ ಸುದ್ದಿಯು ನನಗೊಪ್ಪದು ಒಪ್ಪದು.
ಸಹೋದರ, ಸಹೋದರ, ಸಹೋದರ.